Hi everyone, welcome back to my YouTube channel. ಇವತ್ತು ತರ್ಟಿ ಫಸ್ಟ್ ನೈಟ್, ಟೈಮ್ ಬಂದು ಇವಾಗ ಟೆನ್ ಓ ಕ್ಲಾಕ್ ಆಗಿದೆ. ಆ್ಯಕ್ಚುಲಾಗಿ ಇವತ್ತು ನನ್ನ ಬರ್ಡೇ ಆಗಿತ್ತು. ಇದ್ರದ್ದು ವ್ಲಾಗ್ ಯಾವ ಥರ ಇತ್ತು ಅನ್ನೋದಕ್ಕೆ ನಾನು ವ್ಲಾಗೇನು ಮಾಡ್ಕೊಂಡಿಲ್ಲ. ಮನೇಲಿ ಸ್ವಲ್ಪ ಪೂಜೆ ಇತ್ತು. ಸೊ ಬರ್ಡೇ ಏನು ಸೆಲೆಬ್ರೇಟ್ ಮಾಡ್ಕೊಂಡಿಲ್ಲ ಈ ಸಲ. ಬಟ್ ಏನಪ್ಪ ಅಂತಂದರೆ, ನೈಟ್ ನನ್ನ Husbnd ಗಿಫ್ಟ್ ಕೊಟ್ಟರು. ಏನು ಗಿಫ್ಟ್ ಕೊಟ್ಟರು ಅಂತ ನೀವೇ ನೋಡಿ. ನೆಕ್ಸ್ಟ್ ಬಂದು ಇದು ಇದು ಬಂದು ಥರ್ಟಿ ವಿತ್ ನೈಟ್ ಟ್ವೆಲ್ ಓ ಕ್ಲಾಕಲ್ಲಿ ಅವರು ನನಗೆ ಗಿಫ್ಟ್ ಅಂತ ಕೊಟ್ಟರು. ಬಟ್ ಕೇಕ್ ಕಟ್ಟಿಂಗ್ ಅಂತ ಏನೂ ಮಾಡಿಲ್ಲ. ಜಸ್ಟ್ ನಾನು ಮಲಗಿಬಿಟ್ಟಿದ್ದೆ, ಎಬ್ಬಿಸಿ ಗಿಫ್ಟ್ ಅಂತ ಕೊಟ್ಟರು. ಏನು ಗಿಫ್ಟ್ ಅಂತ ನಾನು ಕೂಡ ನೋಡ್ತಾ ಇದ್ದೀನಿ. ಆಲ್ಮೋಸ್ಟ್ ಎವ್ರಿ ಇಯರ್ ಅವರು ಟ್ವೆಲ್ ಓ ಕ್ಲಾಕ್ಗೆ ನನ್ನ ಬರ್ಡೇಗೆ ಗಿಫ್ಟ್ ಅಂತ ಕೊಡ್ತಾರೆ. ಮತ್ತು ನೆಕ್ಸ್ಟ್ ಡೇ ನೆಕ್ಸ್ಟ್ ಡೇ ಯಾವಾಗಲೂ ಬಾಬಾ ಟೆಂಪಲ್ಗೆ ಹೋಗಿ ನಮಸ್ಕಾರ ಎಲ್ಲ ಮಾಡಿಕೊಂಡು, ಆಚೆ ಹೋಗಿ ಸ್ವಲ್ಪ ಊಟ ಎಲ್ಲ ಮಾಡಿಕೊಂಡು, ಕೇಕ್ ಕಟ್ಟಿಂಗ್ ಅದೆಲ್ಲ ಮುಗಿಸ್ಕೊಂಡು ಬರ್ತಿದ್ರಿ. ಬಟ್ ಈ ಇಯರು ಆ ಥರ ಮಾಡೋಕ್ಕಾಗಲಿಲ್ಲ, because ಮನೆಯಲ್ಲಿ ಕೂಡ ಸ್ವಲ್ಪ ಕಾರ್ಯ ಇತ್ತು. ಸೊ ಅದಕ್ಕೆ ನಾವು ಬರ್ಡೇ ಸೆಲೆಬ್ರೇಷನ್ ಏನು ಬೇಡ ಅಂದ್ಬಿಟ್ಟು ಡಿಸೈಡ್ ಆಗಿದ್ವಿ ಈ ಟೈಮು. ಅದಕ್ಕೋಸ್ಕರ ನೈಟ್ ಏನು ಗಿಫ್ಟ್ ಕೊಟ್ಟರು ಅಂತ ನಾನು ಕೂಡ ಓಪನ್ ಮಾಡ್ತಾಯಿದ್ದೀನಿ. ಪ್ರತಿ ಇಯರು ಅಷ್ಟೇ, ಲಾಸ್ಟ್ ಇಯರ್ ಅವರು ಮೊಬೈಲ್ ಕೊಟ್ಟಿದ್ದರು. ಅದಕ್ಕೆ ಲಾಸ್ಟ್ ಇಯರು ನಾನು ಕನ್ಸೀವ್ ಆಗಿದ್ದೆ, ಆವಾಗ ಕೂಡ ಮೊಬೈ ಡ್ರೆಸ್ಸು ಆ ಥರ ತಗೊಟ್ಟಿದ್ರು ಗಿಫ್ಟ್ ಅಂತ. ಲಾಸ್ಟ್ ಇಯರ್ ಮೊಬೈಲ್, ಈ ಇಯರ್ ಗೋಲ್ಡ್ ಇಯರಿಂಗ್ಸ್ ಕೊಟ್ಟಿದ್ದಾರೆ. ಆ ಗೋಲ್ಡ್ ಇಯರಿಂಗ್ಸ್ ಕೂಡ ನಾನು ಆಲ್ರೆಡಿ ಇದರಲ್ಲೇ ತೋರಿಸ್ತೀನಿ ನೋಡಿ ನೀವು. ಇದು ಹಾರ್ಟ್ ಶೇಪಲ್ಲಿ ಬಂದು ಕೊಟ್ಟಿದ್ದಾರೆ. ಏನೇ ಗಿಫ್ಟ್ ಕೊಟ್ಟರು ಬರ್ಡೇಗೆ ಒಂದು ಪ್ರೀತಿಯಿಂದ ಕೊಟ್ಟರೆ ಅದು ಖುಷಿನೇ ಅಂತ ಹೇಳ್ಬೋದು. ನಾನು ಸುಮ್ಮನೆ ತಮಾಷೆಗೆ ಅವ್ರಿಗೆ ಏನೇ ಕೊಟ್ಟರು ಅವ್ರಿಗೆ ಏನೋ ಒಂದು ಹೇಳ್ತಾ ಇರ್ತೀನಿ, ಬಟ್ ಮನಸ್ಸಿಂದ ಅವ್ರಿಗೆ ಏನೇ ಕೊಟ್ಟರು ನನಗೆ ಖುಷಿನೇ. Because ನಮಗೆ ಇಷ್ಟ ಆಗಿರೋರಾಗಿರ್ಬೋದು, ನಮ್ಮ ಸುತ್ತಮುತ್ತ ಯಾರೇ ಆಗಿರ್ಬೋದು, ಅವ್ರು ಏನು ಗಿಫ್ಟ್ ಕೊಡ್ತಾರೆ ಅನ್ನೋದಕ್ಕಿಂತ ಅವ್ರು ನಮ್ಮನ್ನು ಯಾವ ರೀತಿ ಟ್ರೀಟ್ ಮಾಡ್ತಾರೆ, ಅವರು ಮನಸ್ಸಲ್ಲಿ ನಮ್ಗೆ ಏನು ಪ್ಲೇಸ್ ಕೊಟ್ಟಿದ್ದಾರೆ ಅನ್ನೋದು ತುಂಬಾ ಇಂಪಾರ್ಟೆಂಟ್ ಆಗುತ್ತೆ ಅಂತ ನಾನು ಹೇಳ್ತೀನಿ. ಮತ್ತು ನನಗೂ ಒಂಥರ ಬರ್ಡೇ ಅಂದರೆ ಮುಂಚೆಯಿಂದ ಸ್ವಲ್ಪ ಸ್ಪೆಷಲಾಗಿರಬೇಕು ಅನ್ನೋದು ಆಸೆ ಇರುತ್ತೆ. ಬಟ್ ಎಲ್ಲರಿಗೂ ಎಲ್ಲ ಥರ ನಡೆಯಲ್ಲ. ಸೊ ಯಾರ್ಯಾರಿಗೆ ಯಾವ್ಯಾವ ರೀತಿ ಸೆಲೆಬ್ರೇಷನ್ ಮಾಡ್ಕೊಳ್ಬೇಕು ಅನ್ನೋದಿರುತ್ತೆ, ಆ ಥರ ಹಾಗೇ ಆಗುತ್ತೆ. ಇದು ನನ್ನ Husbnd ಜಸ್ಟ್ ವೀಡಿಯೋ ಮಾಡಿದರು, ಅಂದರೆ ಸ್ಟೇಟಸ್ಗೆ ವಾಟ್ಸಪ್ಗೆ ಹಾಕೋಕ್ಕೆ ಆ ಥರ ಅದನ್ನು ಸೆಂಡ್ ಮಾಡಿದರು. ಹಾಗೆ ಇದನ್ನು ಕೂಡ ನಾನು ಆ್ಯಡ್ ಮಾಡಿದ್ದೀನಿ ಒಂದು ಕ್ಲಿಪ್ಪಿಂಗು. ಈ ಒಂದು ಡ್ರೆಸ್ ಬಂದು ನನಗೆ ಈ ಇಯರ್ ನಮ್ಮ ಅತ್ತೆ ಕೊಟ್ಟಿರೋದು ಒಂದು ಬರ್ಡೇ ಗಿಫ್ಟ್ ಅಂತಲೇ ಹೇಳ್ಬೋದು. ಇದು ಬಂದು ನನ್ನ ಕಸಿನ್ ಕೊಟ್ಟಿರೋದು ಬರ್ಡೇ ಗಿಫ್ಟ್.
ಇದೆಲ್ಲ ಗಿಫ್ಟ್ಸ್ ಆಗಿತ್ತು. ನನ್ನ ಬರ್ಡೇ ಯಾಕೆ ಮಾಡಿಲ್ಲ ಅಂತ ತುಂಬ ಜನ ಕ್ವೆಶನ್ ಹಾಕ್ಬೋದು, ಅದಕ್ಕೆ ರೀಸನ್ ನಾನು ಕೊಟ್ಟಿದ್ದೀನಿ ಆಲ್ರೆಡಿ. ಸೊ ಈ ಸಲ ನನ್ನ ಬರ್ಡೇ ಮಾಡ್ಕೊಂಡಿಲ್ಲ ಅಷ್ಟೇ. ಇದು ನನ್ನ ಬರ್ಡೇ ಹಾಕ್ಕೊಳ್ಳೋಣ ಅಂದ್ಬಿಟ್ಟು ನಾನು ಆಲ್ರೆಡಿ ಇದೆಲ್ಲ ತೋರಿಸಿದ್ದೀನಿ ಚಿಕ್ಕಪೇಟೆ ಶಾಪಿಂಗ್ ವ್ಲಾಗಲ್ಲಿ, ಅಲ್ಲಿಂದನೇ ತೊಗೊಂಬಂದಿದ್ದು. ನೆಕ್ಸ್ಟ್ ಡೇ ಜಾನ್ವರಿ ಫಸ್ಟ್ ಆಗಿತ್ತು. ನಮ್ಮ ಒಂದು ಥರ್ಸ್ಡೇನೇ ಬಂದಿದೆ. ನಮ್ಮ ಬಾಬಾಗೆ ಪೂಜೆ ಮಾಡಿ ಎಲ್ಲ ಮುಗಿಸ್ಕೊಂಡು ಆಲ್ರೆಡಿ ನನ್ನ ಬರ್ಡೇ ದಿನ ಕೂಡ ನಾವು ಹೋಗಿದ್ವಿ. Hi everyone, welcome back to my YouTube channel. ಎಲ್ಲರಿಗೂ ಕ್ಯಾಲೆಂಡರ್ ಇಯರ್ನ ಶುಭಾಶಯಗಳು. ನನಗೆ ಹೊಸ ವರ್ಷ ಅಂತ ಅಂದರೆ ಯುಗಾದಿ ಆಲ್ಮೋಸ್ಟ್, ಅಂದರೆ ನಮ್ಮ ಒಂದು ಹಿಂದೂ ಇದರಲ್ಲಿ ಹೊಸ ವರ್ಷ ನಾವು ಮಾಡೋದು ಯುಗಾದಿ ಟೈಮಲ್ಲೇ. ಬಟ್ ಈಗ ಎಲ್ಲರೂ ನ್ಯೂ ಇಯರ್ ನ್ಯೂ ಇಯರ್ ಅಂತಾರೆ. ನಾನು ಅಂದರೆ ಇಯರ್ ಚೇಂಜ್ ಆಗುತ್ತೆ, ಬಟ್ ಡೇ ಎಲ್ಲರಿಗೂ ಸೇಮ್ ಇರುತ್ತೆ. ಸ್ಕೂಲ್ ಡೇಸಲ್ಲೇ ಆಲ್ಮೋಸ್ಟ್ ನನ್ನ ಬರ್ಡೇ ಬಂದು ಜಾನ್ವರಿ ಥರ್ಟಿ ಫಸ್ಟ್ ಇರೋದ್ರಿಂದ ನಮ್ಮ ಸ್ಕೂಲ್ ಸ್ಕೂಲಲ್ಲೆಲ್ಲ ಏನಾಗ್ತಿತ್ತು ಅಂದರೆ ಜಾನ್ವರಿ ಫ ಸಾರಿ ಡಿಸೆಂಬರ್ ತರ್ಟಿ ಫಸ್ಟ್ ನನ್ನ ಬರ್ಡೇ ಇದ್ದಿದ್ದರಿಂದ ಜಾನ್ವರಿ ಫಸ್ಟ್ ಆಲ್ಮೋಸ್ಟ್ ಎಲ್ಲ ಸ್ಕೂಲ್ಸಲ್ಲೂ ಕೇಕ್ ಕಟ್ಟಿಂಗು ಎಲ್ಲ ಇರ್ತಿತ್ತಲ್ಲ, ಆ ಟೈಮಲ್ಲಿ ನನಗೂ ಕೇಕ್ ಕಟ್ ಮಾಡಿಸ್ತಾಯಿದ್ರು. ಅದೊಂದು ಮೆಮೊರಿ ಅಂತಲೇ ಹೇಳ್ಬೋದು ನನ್ನ ಬರ್ಡೇಗೆ ಸ್ಕೂಲ್ ಡೇಸಲ್ಲಿ. ಈಗ ಬರ್ಡೇ ಅಂತಂದರೆ ಕೇಕ್ ಕಟ್ಟಿಂಗ್ ಎಲ್ಲ ಮಾಡಿಸ್ಕೊಂಡು ಮಾಡ್ತೀವಿ, ಇಲ್ಲ ಅಂತಿಲ್ಲ. ಬಟ್ ಈ ಇಯರು ಸ ಮಾಡಲಿಲ್ಲ, because ಸ್ವಲ್ಪ ಮನೇಲಿ ಫಂಕ್ಷನ್ ಇತ್ತು. ಇದ್ದಾನೆ ಏನು ಚಿನ್ನಮ್ಮ ಆಗಿದ್ದು ಅಮ್ಮಗೆ? ನನ್ನ ಮಗ ಕೂಡ ವಿಶ್ ಮಾಡ್ದ. ಫಸ್ಟ್ ಇದು ಒಂಥರ ಕ್ಯೂಟ್ ಬರ್ಡೇ ಅಂತಂದರೆ ನನ್ನ ಮಗ ಫಸ್ಟ್ ವಿಶ್ ನನಗೆ. ಅಂದರೆ ಲಾಸ್ಟ್ ಇಯರ್ ಇದ್ದ, ಬಟ್ ಅವನಿಗೆ ಮಾತಷ್ಟು ಬರ್ತಿರ್ಲಿಲ್ಲ, ಜಸ್ಟ್ ಹ್ಯಾಪಿ ಹ್ಯಾಪಿ ಅಂತಿದ್ದ ಅಷ್ಟೇ. ಈ ಟೈಮ್ ಹ್ಯಾಪಿ ಬರ್ಡ್ ಬರ್ಡೇ ಅನ್ನೋದು ಇನ್ನೂ ಬರಲ್ಲ, ಹ್ಯಾಪಿ ಹ್ಯಾಪಿ ಅಂತ ಕೈಯಲ್ಲಿ ತೋರಿಸ್ತಾನೆ. ಅದೊಂಥರ ಹ್ಯಾಪಿ ಅಂತಲೇ ಹೇಳ್ಬೋದು ಈ ಸಲ. ಹೆಂಗೆ ಅಮ್ಮಂಗೆ ನೀನು ಮಾಡಿದ ಅಮ್ಮದೇನು ತೋರಿಸು, ಕೈಯಲ್ಲಿ ಕೈಯಲ್ಲಿ ತೋರಿಸು ಹೋಗ್ಲಿ ಹೇಳು ಹ್ಯಾಪಿ ಅದೊಂದು ಹೇಳ್ತಾನೆ. ಸೊ ಈ ಥರ ನ್ಯೂ ಇಯರ್ ಯಾರ್ಯಾರು ಯಾವ್ಯಾವ ರೀತಿ ಮಾಡಿದ್ದೀರಾ ಅಂತ ಹೇಳಿ ನೋಡೋಣ. ನಮ್ಮದು ಮಾಮೂಲಿ ನ್ಯೂ ಇಯರ್ ಇತ್ತು. ಈಗ ಆಫ್ಟರ್ನೂನ್ ಟೈಮು ಒಂದು ಫೋರ್ ಓ ಕ್ಲಾಕ್ ಆಗಿದೆ. ಸೊ ಜಸ್ಟ್ ನನ್ನ ಮಗ ಮಲಗಿ ಎದ್ದು ಅವನಿಗೂ ಊಟ ಎಲ್ಲ ತಿನ್ನಿಸಿ ಸುಮ್ಮನೆ ಮೇಲೆ ಕರ್ಕೊಂಬಂದೆ, ಹಂಗೆ ವ್ಲಾಗ್ ಸ್ಟಾರ್ಟ್ ಮಾಡೋಣ ಅಂದ್ಬಿಟ್ಟು ಮಾಡ್ತಾಯಿದ್ದೀನಿ. ನನ್ನ ಬರ್ಡೇದು ಆಲ್ರೆಡಿ ಇದು ಬಂದರೆ ಆಲ್ಮೋಸ್ಟ್ ಒಂದೇ ವ್ಲಾಗ್ ಬರ್ಬೋದು, ಬರ್ಡೇದು ಮತ್ತು ನ್ಯೂ ಇಯರ್ದು ಗೊತ್ತಿಲ್ಲ. Because birthday vlog ತುಂಬ ನಾನೇನು ಮಾಡ್ಕೊಳಕ್ಕಾಗಿರಲಿಲ್ಲ, ಅದಕ್ಕೋಸ್ಕರ ಎರಡು ಒಂದೇ ವ್ಲಾಗ್ ಹಾಕೋಣ ಅಂದ್ಕೊಂಡಿದ್ದೀನಿ. ಅಂದರೆ ಗಿಫ್ಟ್ಸ್ ಇರ್ಬೋದು ಎಲ್ಲ.
ಬನ್ನಿ, ನಿಮ್ಮ ನ್ಯೂ ಇಯರ್ ಎಲ್ಲ ಯಾವ್ಯಾವ ರೀತಿ ಇತ್ತು ಅಂತ ಹೇಳಿ. ಯಾರ್ಯಾರು ಚಿಕ್ಕ ವಯಸ್ಸಲ್ಲಿ ಗ್ರೀಟಿಂಗ್ಸ್ ಕೊಡೋದಾಗಿರ್ಬೋದು, ನನ್ನ ಫ್ರೆಂಡ್ಸ್ಗೆ, ಟೀಚರ್ಸ್ಗೆ ಎಲ್ಲ ಗ್ರೀಟಿಂಗ್ಸ್. ಇವಾಗ ಅದೆಲ್ಲ ಯಾವ ಮಕ್ಕಳು ಮಾಡಲ್ಲ. ಗ್ರೀಟಿಂಗ್ಸ್ ಅಂದ್ರೇ ಗೊತ್ತಿಲ್ಲ ಅನಿಸುತ್ತೆ. ಎಲ್ಲ ವಾಟ್ಸಪ್ಪಲ್ಲಿ ಕಾಲ್, ಮೆಸೇಜ್ ಅಷ್ಟೇ ಇವಾಗಿನ ನ್ಯೂ ಇಯರ್ ಅಂತ ಹೇಳ್ಬೋದು. ನಮ್ಮ ಒಂದು ninety nineties kids new year ಬಂದು ಗ್ರೀಟಿಂಗ್ಸ್ ಇದ್ರೇ ಮುಗೀತಾ ಇದ್ದಿದ್ದು. ಸ್ಕೂಲ್ಗೆ ಹೋಗಿ ಎಲ್ಲರಿಗೂ ಹ್ಯಾಪಿ ನ್ಯೂ ಇಯರ್ ಅಂತ ಬರೆದು ಫ್ರಮ್ ಟು ಅದೊಂಥರ ಮೆಮೊರಿ. ಈಗಿನ ಮಕ್ಳಿಗೆ ಅದೆಲ್ಲ ಇದೇ ಇಲ್ಲ, ಕ್ರೇಜೇ ಇಲ್ಲ. ಯಾರ್ಯಾರೆಲ್ಲ ಈ ಥರ ಗ್ರೀಟಿಂಗ್ಸ್ ಕೊಟ್ಟು ಸ್ಕೂಲ್ಸಲ್ಲಿ ಮಾಡ್ತಾಯಿದ್ದೀರಾ ನೋಡೋಣ, ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಈ ಥರ ಯಾರ್ಯಾರು ಸೆಲೆಬ್ರೇಟ್ ಮಾಡ್ತಿದ್ರಿ, ಈಗೂ ಇನ್ನೂ ಯಾರು ಸೆಲೆಬ್ರೇಟ್ ಮಾಡಿಸ್ತಾ ಇದ್ದೀರಾ ಅವ್ರ ಮಕ್ಕಳ ಕೈಯಲ್ಲಿ ಅಂದ್ಬಿಟ್ಟು ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ನೋಡೋಣ. ನೈಟ್ ಒಲ್ಗೆಲ್ಲ ಕೇಕ್ ಕಟ್ಟಿಂಗ್ ಎಲ್ಲ ಮಾಡಿರ್ತಾರೆ ಆಲ್ಮೋಸ್ಟ್ ತುಂಬ ಜನನೇ. ನಂದು ಯಾವುದು ಕೇಕ್ ಕಟ್ಟಿಂಗ್ ಎಲ್ಲ ಇಲ್ಲ. ನನ್ನ ಮಗ ಇರ್ತಾನೆ, ಟ್ವೆಲ್ ಓ ಕ್ಲಾಕಿಗೆಲ್ಲ ಕೇಕ್ ಕಟ್ ಮಾಡೋಕೆ ಅವನ್ನ ಎಬ್ಬಿಸಿದ್ರೆ ನೈಟೆಲ್ಲ ನಿದ್ದೆ ಕೊಡಲ್ಲ ಅವ್ನು. ಮತ್ತೆ ನೋಡಿ ಇವಾಗ ನೋಡ್ತಾ ಇದ್ದಾನೆ ಅವ್ನ ತರಳೆ ಆಟಗಳು. ಇದೇ ಒಂಥರ ಖುಷಿ ನಮ್ಗೆ, ಇದೇ ನ್ಯೂ ಇಯರ್. ಇದ್ರ ಜೊತೆ ನಿಮ್ಮ ಟೈಮ್ ಸ್ಪೆಂಡ್ ಮಾಡ್ತೀವಲ್ಲ, ಅದೇ ನ್ಯೂ ಇಯರ್ ಅಂತ ಅನ್ಕೋಬೇಕಷ್ಟೇ. ಜಾನ್ವರಿ ಫಸ್ಟ್ ಅಂತ ಬಂದರೆ ಜನನೇ ಇದ್ದಾರೆ ಫ್ರೆಂಡ್ಸ್. ಏನು ಕಾಣಿಸ್ತಾನೆ ಇಲ್ಲ ಇದರಲ್ಲಿ. ಬೋರ್ಡ್ಗೆ. ನ್ಯೂ ಇಯರ್ ಡೇ ಈವ್ನಿಂಗ್ ಹಂಗೆ ಎಲ್ಲಾನ ಹೋಗಿ ಬರೋಣ ಅಂದರೆ ಹೊಸ ವರ್ಷದ ಫಸ್ಟ್ ಡೇ ನಮ್ಮ ಬಾಬಾ ಡೇ ಬಂದಿತ್ತಲ್ವ, ಸೊ ಬಾಬಾ ಟೆಂಪಲ್ ಡಾ ಹೋಗಿ ಬ್ಲೆಸ್ಸಿಂಗ್ಸ್ ತೊಗೊಂಡು ಆಚೆ ಹೋಗೋಣ ಅಂದ್ಬಿಟ್ಟು ಹೋದ್ವಿ. ಅಲ್ಲಿ ಹೋಗಿ ತುಂಬಾ ಜನ ಇದ್ದರು, ಬಟ್ ಬ್ಲೆಸ್ಡ್ ಫೀಲಿಂಗ್ ಅಂತ ಅನಿಸುತ್ತೆ. Because ಒಂದು ದೇವ್ರ ಹತ್ರ ಹೋಗಿ ನಮಗೆ ಬೇಕಾಗಿರೋದಂದರೆ ಇಷ್ಟ ಕಷ್ಟ ಏನೇ ಆಗಿರ್ಬೋದು, ಮನಸ್ಪೂರ್ವಕವಾಗಿ ನಾವು ದೇವ್ರನ್ನ ಕೇಳಿಕೊಂಡಾಗ ಆ ಒಂದು ನೆಮ್ಮದಿ ಅನಿಸುತ್ತಲ್ವ, ಅದು ನೀವು ಯಾರಿಗೆ ಹೇಳಿದ್ರು ಯಾರ ಹತ್ರ ಹೇಳ್ಕೊಂಡ್ರು ಅಷ್ಟು ನೆಮ್ಮದಿ ಅಂತ ಅನಿಸಲ್ಲ. ಸೊ ನನಗೆ ಯಾವಾಗ್ಲೂ ನಾನು ತುಂಬಾ ಪ್ರೇ ಮಾಡೋದು ದೇವ್ರ ಹತ್ರನೇ, ಹೇಳ್ಕೊಳ್ಳೋದು ದೇವ್ರ ಹತ್ರನೇ. ಅಲ್ಲೋಗಿ ಪ್ರಸಾದ ಎಲ್ಲ ಕೊಟ್ಟರು, ಅದನ್ನು ಸ್ವಲ್ಪ ತಿಂದ್ಕೊಂಡು ಆಚೆ ಬಂದ್ವಿ ತಿನ್ನೋಣ ಡಿನ್ನರ್ ಅಂತ. ಬಟ್ ಅಲ್ಲೇ ಹೊಟ್ಟೆ ತುಂಬೋಯ್ತು. So just juice, ice cream ಅಂತ ತಿಂದ್ಕೊಂಡು ಮನೆಗೆ ಹೋಗೋಣ ಅಂದ್ಬಿಟ್ಟು ಹೋದ್ವಿ. ಇದಾಗಿತ್ತು ನಮ್ಮ new year birthday party celebrations. ಇನ್ನೂ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿರೋ ನೋಡ್ತಾ ಇದ್ದೀರಾ, ಪ್ಲೀಸ್ ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ನಿಮ್ಮ ಫ್ರೆಂಡ್ಸ್ಗೂ ಕೂಡ ಶೇರ್ ಮಾಡಿ. ಆದಷ್ಟು ಬೇಗ ನನ್ನ ಚಾನಲ್ ಈ ಇಯರ್ ಗ್ರೋತ್ ಆಗಲಿ ಅಂತ ನಾನು ಬಾಬಾ ಅಲ್ಲಿ ಪ್ರೇ ಮಾಡ್ಕೊತೀನಿ. Once again happy new year, thank you.